ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ ಊರು, ಆ ಊರಲ್ಲಿ ಒಬ್ಬ ಪೇಂಟರ್, ಆರ್ಟಿಸ್ಟ್. ಅವ್ರಿಗೇನಂತಂದ್ರೆ ಇನ್ನೂ ಇಂಪ್ರೂವ್ ಆಗ್ಬೇಕು ನಾನು ಅಂತ ಆಸೆ. ಅದಕ್ಕೆ ಏನ್ ಮಾಡ್ತಾರೆ, ಒಂದು ಒಳ್ಳೆ ಪೇಂಟಿಂಗ್ ಬರೆದ್ಬಿಟ್ಟು ಮಾರನೇ ದಿನ ಆ ಊರಿನ ಸರ್ಕಲ್, ಆ ಸರ್ಕಲ್ ಅಲ್ಲಿ ಇಡ್ತಾರೆ. ಇಟ್ಬಿಟ್ಟು ಕೆಳಗಡೆ ಒಂದು ನೋಟ್ ಬರೀತಾರೆ, ಈ ಚಿತ್ರದಲ್ಲಿ ಎಲ್ಲೆಲ್ಲಿ ತಪ್ಪುಗಳಿದೆ ದಯವಿಟ್ಟು ತಿಳಿಸಿ ಅಂತ ಬರೆದ್ಬಿಟ್ಟು ಒಂದು ಕಪ್ಪು ಪೆನ್ನು ಕೆಳಗಡೆ ಇಟ್ಬಿಟ್ಟು ಬಂದ್ಬಿಡ್ತಾರೆ. ಇವ್ರ ಉದ್ದೇಶ ಏನು, ಎಲ್ಲೆಲ್ಲಿ ಒಂದ್ ಸ್ವಲ್ಪ ತಪ್ಪಿರುತ್ತಲ್ಲ ಜನ ತಿಳಿಸಿದ್ರೆ ಇಂಪ್ರೂವ್ ಆಗ್ಬೋದು ಅಂತ. ಸರಿ, ಸಾಯಂಕಾಲ ಹೋಗಿ ನೋಡ್ತಾರೆ, ನೋಡಿದ್ರೆ ಚಿತ್ರನೇ ಕಾಣಿಸ್ತಾ ಇಲ್ಲ, ಎಲ್ಲಾ ಕಡೆ ಬರೀ ಕಪ್ಪು ಸರ್ಕಲ್ಗಳೇ. ಅಂದ್ರೆ ಅದ್ ಸರಿಗಿಲ್ಲ, ಇದ್ ಸರಿಗಿಲ್ಲ, ಇದ್ ಸರಿಗಿಲ್ಲ, ಅದ್ ಸರಿಗಿಲ್ಲ, ಸಾವಿರಾರು ಕಪ್ಪು ಸರ್ಕಲ್ಗಳು ಕಾಣಿಸ್ತಾ ಇದೆ ಅದ್ರಲ್ಲಿ. ಈ ಪೇಂಟರ್ಗಂತೂ ತುಂಬಾ ಬೇಜಾರಾಗೋಯ್ತು, ದುಃಖ ಆಗೋಯ್ತು. ಅದನ್ನ ಪೇಂಟಿಂಗ್ ತಗೊಂಡು ಅವ್ರ ಗುರುಗಳ ಹತ್ರ ಹೋಗಿ ಹೇಳಿದ್ರು, ಗುರುಗಳೇ ನಾನು ಇಷ್ಟು ವರ್ಷದಿಂದ ಪೇಂಟ್ ಮಾಡ್ತಾ ಇದ್ದೀನಿ ನೋಡಿ, ಎಷ್ಟು ತಪ್ಪುಗಳಿದೆ ನೋಡಿ ನಾನು ಮಾಡ್ತಿರೋದ್ರಲ್ಲಿ, ಇನ್ನೂ ಇಷ್ಟಿಷ್ಟು ತಪ್ಪು ಮಾಡ್ತಾ ಇದ್ದೀನಲ್ಲ, ನಾನು ಯಾವಾಗ ಸರಿ ಮಾಡ್ಕೊಳ್ಳೋದು ನೋಡಿ. ಬೆಳಗ್ಗೆ ಹೋಗಿ ತಪ್ಪು ಕಂಡಿಡೀರಿ ಅಂತಂದ್ರೆ ಎಷ್ಟು ತಪ್ಪು ಕಂಡಿಡಿದಿದಾರ ಜನ ಅಲ್ವಾ? ಈ ತರ ಇದ್ರೆ ನಾನು ಒಳ್ಳೆ ಪೇಂಟರ್ ಆಗೋದು ಯಾವಾಗ? ಬರೀ ಚಿತ್ರದಲ್ಲಿ ಬರೀ ತಪ್ಪುಗಳೇ ಇದೆಯಲ್ಲ ಇದರಲ್ಲಿ. ಗುರುಗಳು ನಗಕ್ ಶುರು ಮಾಡಿದ್ರು, ಹೇಳಿದ್ರೆ ಏನ್ ಪರವಾಗಿಲ್ಲ, ಒಂದ್ ಕೆಲಸ ಮಾಡು, ಮಾರನೇ ದಿನ ಇದೇ ತರದ ಇನ್ನೊಂದು ಪೇಂಟಿಂಗ್ ಮಾಡು, ತಗೊಂಡ್ ಬಾ ಇಲ್ಲಿ. ಸರಿ, ಮಾರನೇ ದಿನ ಈ ಪೇಂಟರ್ ಅದೇ ತರ ಪೇಂಟಿಂಗ್ ಮಾಡಿ ತಗೊಂಡೋದ್ರು ಗುರುಗಳ ಹತ್ರ. ಗುರುಗಳು ಹೇಳಿದ್ರು, ಇವಾಗ್ಲೂ ಇದು ಸೇಮ್ ಸರ್ಕಲ್, ಹೋಗು ಅಲ್ಲಿ ಇಡೋ, ಇಟ್ಬಿಟ್ಟು ನಾನು ಹೇಳ್ದಂಗ್ ನೋಟ್ ಬರಿ. ಸರಿ, ಇವ್ರೇನ್ ಮಾಡಿದ್ರು, ಪೇಂಟರ್ ಆ ಪೇಂಟಿಂಗ್ ತಗೊಂಡೋದ್ರು, ಅದೇ ಸರ್ಕಲ್ ಇಟ್ರು. ಇಟ್ಬಿಟ್ಟು ಕೆಳಗಡೆ ಒಂದು ಪೇಂಟ್ ಒಂದು ಬರೆದ್ರು ಪೇಂಟ್ ಅಲ್ಲಿ, ಏನಂತಂದ್ರೆ, ಆ ದಯವಿಟ್ಟು ಈ ಚಿತ್ರದಲ್ಲಿ ಏನಾದರೂ ತಪ್ಪುಗಳಿದ್ದರೆ ನೀವೇ ಸರಿ ಮಾಡಿ ಅಂತ ಒಂದು ಬರೆದ್ಬಿಟ್ಟು, ದಯವಿಟ್ಟು ಈ ಚಿತ್ರದಲ್ಲಿ ಏನಾದರೂ ತಪ್ಪುಗಳಿದ್ದರೆ ನೀವೇ ಸರಿ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಪೇಂಟ್ ಬಾಕ್ಸು, ಸ್ಕೆಚ್ ಪೆನ್ನು ಎಲ್ಲ ಅಲ್ಲೇ ಇಟ್ಬಿಟ್ಟು, ಕಲರ್ ಪೆನ್ಸು ಎಲ್ಲ ಇಟ್ಟು ಇಟ್ಬಿಟ್ಟು ಮನೆಗೆ ಬಂದ್ರು. ಸಾಯಂಕಾಲ ಹೋಗಿ ನೋಡ್ತಾರೆ, ಅದ್ರಲ್ಲಿ ಒಂದು ಚೂರು ಮಾರ್ಕ್ ಆಗಿಲ್ಲ, ಚಿತ್ರ ಹೆಂಗಿತ್ತು ಹಂಗೆ ಇದೆ. ಇವ್ರಿಗೆ ಆಶ್ಚರ್ಯ ಆಯ್ತು. ಮತ್ತೆ ಗುರುಗಳ ಹತ್ರ ಹೋದ್ರು, ಗುರುಗಳೇ ನಿನ್ನೆ ತಪ್ಪು ಕಂಡಿಡಿದೆ ಅಂದ್ರೆ ಇಷ್ಟು ಬರೀ ಇತ್ತು, ತಪ್ಪು ಸರಿ ಮಾಡಿದ್ರೆ ಯಾರೂ ಮಾಡಿಲ್ವಲ್ಲ. ಗುರುಗಳು ನಗಕ್ ಶುರು ಮಾಡಿದ್ರು, ಅರ್ಥ ಆಯ್ತಾ ನಿಂಗೆ, ಲೈಫ್ ಇಷ್ಟೇ ಹೋಗು. ಸ್ನೇಹಿತರೆ, ಇದೇ ಅಲ್ವಾ ನಮ್ ಜೀವನದಲ್ಲೂ ಆಗೋದು. ನಮ್ಮ ತಪ್ಪುಗಳು ಬೇರೆಯವ್ರಿಗೆ ಬಹಳ ದೊಡ್ಡದಾಗಿ ಕಾಣಿಸ್ತಾ ಇರುತ್ತೆ, ಆದ್ರೆ ಆ ತಪ್ಪುಗಳನ್ನ ಸರಿ ಮಾಡು ಅಂತ ತಿಳಿಸೋರು, ಈ ತಪ್ಪನ್ನ ಈ ರೀತಿ ಸರಿ ಮಾಡ್ಕೋಬಹುದು ಅಂತ ಹೇಳೋರು ಎಷ್ಟು ಜನ ಇದ್ದಾರೆ. ಆದ್ರಿಂದ ಬೇರೆಯವರ ತಪ್ಪುಗಳನ್ನ ಕಂಡಿಡಿಯಕ್ ಹೋಗುವಾಗ ಎಲ್ಲರೂ ಸರ್ವಜ್ಞರೇ, ಆದ್ರೆ ಆ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳಿಸೋದು ಬಹಳ ಕಡಿಮೆ ಜನ ಅಲ್ವಾ? ಆದ್ರಿಂದ ನಾವು ಬೇರೆಯವರ ತಪ್ಪನ್ನು ನಾವು ಗಮನಿಸಿದ್ರೆ ಸರಿ ಮಾಡ್ಕೊಳ್ಳೋದು ಹೆಂಗೆ ಅಂತ ಅವ್ರಿಗೆ ತಿಳಿಸಕ್ಕೆ ಟ್ರೈ ಮಾಡೋಣ. ನಮ್ಮ ತಪ್ಪುಗಳ ಬಗ್ಗೆ ಪ್ರಪಂಚ ನೀವು ಅದು ಮಾಡದೆ ಇದು ಮಾಡದೆ ಅಂತ ಸಾವಿರಾರು ಜನ ಅಂತ ಇದ್ರು ತುಂಬಾ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಲ್ವಾ? ಯಾಕೆಂದ್ರೆ ನಮ್ ತಪ್ಪುಗಳು ಬಹಳ ದೊಡ್ಡದಾಗೆ ಕಾಣಿಸ್ತಿರುತ್ತೆ, ಆದ್ರೆ ನಮ್ ತಪ್ಪನ್ನ ಸರಿ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳೋರು ಬಹಳ ಕಡಿಮೆ ಜನ ಇರ್ತಾರೆ. ಆದ್ರಿಂದ ತುಂಬಾ ತಪ್ಪು ಮಾಡ್ತಾ ಇದ್ದಾರೆ ಅಂತ ಬೇರೆಯವರೆಲ್ಲ ಹೇಳ್ತಾ ಇದ್ರೆ ದುಃಖ ಪಡಕ್ ಹೋಗ್ಬೇಡಿ ಅಲ್ವಾ? ಕಾನ್ಫಿಡೆಂಟ್ ಆಗಿರೋಣ ಅಲ್ವಾ? Thank you so much for listening. Thank you.